ಅಮೆರಿಕದಲ್ಲಿ ನೆಲೆಸಿರೋ ಲಕ್ಷಾಂತರ ಮಂದಿ ಭಾರತೀಯರಿಗೆ, ಅಲ್ಲಿನ ಪೌರತ್ವ ಪಡೆಯೋಕೆ ಬಯಸಿರೋರ್ಗೆ, ಈಗಾಗಲೇ ಯು ಎಸ್ ಸಿಟಿಸನ್ಶಿಪ್ ಇರೋರ್ಗೆ ಇದು ಬಹಳ ಮುಖ್ಯವಾದ ವಿಷಯ. ಓಹಿಯೋ ಸ್ಟೇಟ್ನ ರಿಪಬ್ಲಿಕನ್ ಸೆನೆಟರ್ ಆಗಿರೋ ಬರ್ನಿ ಮೊರೆನೊ ಅಮೆರಿಕದ ಸಂಸತ್ನಲ್ಲಿ ಒಂದು ಹೊಸ ಬಿಲ್ಲನ್ನ ಮಂಡಿಸಿದ್ದಾರೆ. ಈ ಮಸೂದೆಯ ಮುಖ್ಯ ಉದ್ದೇಶನೇ ಅಮೆರಿಕದಲ್ಲಿ ಡ್ಯೂಯಲ್ ಸಿಟಿಸನ್ಶಿಪ್ ಅನ್ನ ಸಂಪೂರ್ಣವಾಗಿ ರದ್ದುಗೊಳಿಸೋದು. ಇದರ ಹೆಸರು Exclusive Citizenship Act of twenty twenty five. ಒಂದ್ ವೇಳೆ ಈ ಕಾನೂನು ಜಾರಿಗೆ ಬಂದ್ರೆ ಅಮೆರಿಕದ ಪೌರತ್ವ ಹೊಂದಿರೋರು ಬೇರೆ ಯಾವುದೇ ದೇಶದ ಸಿಟಿಸನ್ಶಿಪ್ ಹೊಂದುವಂತಿಲ್ಲ. ಅಮೆರಿಕದ ಪ್ರಜೆ ಕೇವಲ ಅಮೆರಿಕಕ್ಕೆ ಮಾತ್ರ ನಿಷ್ಠರಾಗಿರ್ಬೇಕು ಅನ್ನೋದು ಈ ಬಿಲ್ನ ಉದ್ದೇಶ. ಏನಿದು ಮಸೂದೆ, ಇದರಿಂದ ಯಾರಿಗೆಲ್ಲ ತೊಂದರೆ ಆಗಲಿದೆ, ಟ್ರಂಪ್ ಕುಟುಂಬಕ್ಕೂ ಇದರಿಂದ ಸಂಕಷ್ಟ ಎದುರಾಗುತ್ತಾ, ಇದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಏನಿದು Exclusive Citizenship Act? U S ಪೌರತ್ವವೇ ರದ್ದಾಗೋ ಅಪಾಯ. ಮೊದಲಿಗೆ ಈ Exclusive Citizenship Act of twenty twenty five ಮಸೂದೆ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋಣ. ಈ ಮಸೂದೆಯ ಪ್ರಕಾರ ಅಮೆರಿಕದ ಪ್ರಜೆಗಳು ಅಮೆರಿಕ ಸಂಯುಕ್ತ ಸಂಸ್ಥಾನಕ್ಕೆ ಮಾತ್ರ ಸಂಪೂರ್ಣವಾಗಿ ನಿಷ್ಠತೆಯನ್ನ ಹೊಂದಿರಬೇಕು. ಇದರ ಅರ್ಥ ತೀರಾ ಸಿಂಪಲ್. ಒಬ್ಬ ವ್ಯಕ್ತಿ ಅಮೆರಿಕದ ಪ್ರಜೆಯಾದ್ರೆ ಅದೇ ಸಮಯದಲ್ಲಿ ಬೇರೆ ದೇಶದ ಪ್ರಜೆಯಾಗಿ ಮುಂದುವರಿಯೋಕೆ ಅವಕಾಶ ಇರೋದಿಲ್ಲ. ಸೆನೆಟರ್ ಬರ್ನಿ ಮೊರೆನೊ ಪ್ರಕಾರ ರಾಷ್ಟ್ರೀಯ ಪೌರತ್ವದ ಸಮಗ್ರತೆಯನ್ನು ಕಾಪಾಡೋಕೆ ಅಮೆರಿಕಕ್ಕೆ ನಮ್ಮ ನಿಷ್ಠೆ ವಿಭಜನೆ ಆಗಿರಬಾರ್ದು. ಅಮೆರಿಕದ ಪ್ರಜೆಯಾಗಿ ವಿದೇಶಿ ಪೌರತ್ವವನ್ನು ಉಳಿಸ್ಕೊಳ್ಳೋದು ಹಿತಾಸಕ್ತಿಯ ಸಂಘರ್ಷಗಳಿಗೆ ಕಾರಣ ಆಗಬಹುದು. ಹೀಗಾಗಿ ಈ ಮಸೂದೆ ದ್ವಿಪೌರತ್ವ ಅಥವಾ ಬಹುಪೌರತ್ವವನ್ನು ನಿಷೇಧಿಸೋಕೆ ಮುಂದಾಗಿದೆ. ಅಂದ್ರೆ ಒಬ್ಬ ವ್ಯಕ್ತಿ ಅಮೆರಿಕದ ಪ್ರಜೆಯಾಗಿರುವಾಗ ಅದೇ ಸಮಯದಲ್ಲಿ ಯಾವುದೇ ವಿದೇಶಿ ಪೌರತ್ವವನ್ನು ಹೊಂದುವಂತಿಲ್ಲ ಅಂತ ಈ ಬಿಲ್ ಸ್ಪಷ್ಟಪಡಿಸುತ್ತೆ. ಆದರೆ ಈಗಾಗಲೇ ದ್ವಿಪೌರತ್ವ ಡ್ಯೂಯಲ್ ಸಿಟಿಸನ್ಶಿಪ್ ಹೊಂದಿರೋವರ ಕತೆ ಏನು ಅನ್ನೋ ಪ್ರಶ್ನೆ ಮೂಡುತ್ತೆ. ಈ ಮಸೂದೆಯಲ್ಲಿ ಅದಕ್ಕೂ ಒಂದು ಕಠಿಣವಾದ ಷರತ್ತಿದೆ. ಒಂದು ವೇಳೆ ಈ ಮಸೂದೆ ಕಾನೂನಾಗಿ ಜಾರಿಗೆ ಬಂದ್ರೆ ಅದು ಜಾರಿಗೆ ಬಂದ ಒಂದು ವರ್ಷದ ಒಳಗೆ ಯಾರೆಲ್ಲ ಅಮೆರಿಕದ ಪ್ರಜೆಗಳು ವಿದೇಶಿ ಪೌರತ್ವ ಹೊಂದಿದಾರೋ ಅವರು ಒಂದು ನಿರ್ಧಾರಕ್ಕೆ ಬರಲೇಬೇಕಾಗುತ್ತೆ. ಅವರು ತಮ್ಮ ವಿದೇಶಿ ಪೌರತ್ವವನ್ನು ಅಧಿಕೃತವಾಗಿ ತ್ಯಜಿಸಬೇಕು. ಅದನ್ನ ಅಮೆರಿಕದ ಸೆಕ್ರೆಟರಿ ಆಫ್ ಸ್ಟೇಟ್ ಅವರಿಗೆ ಸಲ್ಲಿಸಬೇಕಾಗುತ್ತೆ. ಇಲ್ಲಾಂದ್ರೆ ಅವರು ತಮ್ಮ ಅಮೆರಿಕದ ಪೌರತ್ವನೇ ಬಿಟ್ಟು ಬಿಡಬೇಕಾಗತ್ತೆ.
Exclusive Citizenship Act ಕಾಯ್ದೆ ಆದರೆ ಅದಾಗಿ ಒಂದು ವರ್ಷದ ಅವಧಿಯಲ್ಲಿ ಪೌರತ್ವವನ್ನ ಬಿಟ್ಟುಕೊಡೋ ಕೆಲಸವನ್ನ ಮಾಡದಿದ್ರೆ ಅಥವಾ ವಿದೇಶಿ ಪೌರತ್ವವನ್ನ ಬಿಡೋದಕ್ಕೆ ಒಪ್ಪೋದಿಲ್ವೋ ಅಂಥವರು ಅಮೆರಿಕದ ಪೌರತ್ವವನ್ನ ಸ್ವಯಂ ಪ್ರೇರಿತವಾಗಿ ತ್ಯಜಿಸಿದ್ದಾರೆ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಕಾಯ್ದೆಯ ನಿಯಮಗಳಿಗೆ ತಕ್ಕಂತೆ ಯಾವುದೇ ರೀತಿ ನೀವು ಸುಮ್ಮನಿದ್ರೆ ಅಮೆರಿಕದ ಪೌರತ್ವ ತಾನಾಗೆ ರದ್ದಾಗುತ್ತೆ. ಅಷ್ಟೇ ಅಲ್ಲ, ಈ ಕಾನೂನು ಜಾರಿಯಾದ ನಂತರ ಯಾವುದೇ ಅಮೆರಿಕದ ಪ್ರಜೆ ಸ್ವಯಂ ಪ್ರೇರಿತವಾಗಿ ಬೇರೆ ದೇಶದ ಪೌರತ್ವವನ್ನು ಪಡೆದ್ರೆ ತಕ್ಷಣವೇ ಅವರ ಅಮೆರಿಕದ ಪೌರತ್ವ ರದ್ದಾಗುತ್ತೆ. ಟ್ರಂಪ್ ಫ್ಯಾಮಿಲಿ ಮೇಲೂ ಪರಿಣಾಮ. ಸೆನೆಟರ್ ಬರ್ನಿ ಮೊರೆನೋ ಕೂಡ ವಿದೇಶಿ. ಈ ಕಾಯ್ದೆ ಜಾರಿಯಾದರೆ ಎಷ್ಟು ಜನರಿಗೆ ತೊಂದರೆ ಆಗಬಹುದು ಅನ್ನೋ ಪ್ರಶ್ನೆ ಮೂಡುತ್ತೆ. ಆದರೆ ನಿಖರವಾಗಿ ಎಷ್ಟು ಅಮೆರಿಕನ್ನರು ಡ್ಯೂಯಲ್ ಸಿಟಿಸನ್ಶಿಪ್ ಹೊಂದಿದ್ದಾರೆ ಅನ್ನೋ ಬಗ್ಗೆ ಸರ್ಕಾರದ ಬಳಿ ಯಾವುದೇ ಅಧಿಕೃತ ದಾಖಲೆಗಳೂ ಇಲ್ಲ. ಯಾಕಂದ್ರೆ ಅಮೆರಿಕದ ಪ್ರಸ್ತುತ ಕಾನೂನಿನ ಪ್ರಕಾರ ಜನರು ತಮ್ಮ ದ್ವಿಪೌರತ್ವವನ್ನ ನೋಂದಾಯಿಸೋದು ಅಥವಾ ಘೋಷಣೆ ಮಾಡೋ ಅಗತ್ಯನೇ ಇಲ್ಲ. ಆದರೆ ತಜ್ಞರ ಅಂದಾಜಿನ ಪ್ರಕಾರ ಅಮೆರಿಕದಲ್ಲಿ ಕನಿಷ್ಠ ಐದು ಲಕ್ಷದಿಂದ ಐವತ್ತೇಳು ಲಕ್ಷದವರೆಗೆ ದ್ವಿಪೌರತ್ವ ಹೊಂದಿರೋ ನಾಗರಿಕರಿದ್ದಾರೆ. ಫೋರ್ಬ್ಸ್ ವರದಿಯ ಪ್ರಕಾರ ಸುಮಾರು ನಲವತ್ತು ಪರ್ಸೆಂಟ್ ಅಮೆರಿಕನ್ನರು ದ್ವಿಪೌರತ್ವ ಪಡೆಯೋಕೆ ಅರ್ಹರಾಗಿದ್ದಾರೆ. ಆದರೆ ಅರ್ಹರಾಗಿರೋದು ಮತ್ತು ನಿಜವಾಗೂ ಪೌರತ್ವವನ್ನು ಹೊಂದಿರೋದು ಬೇರೆ ಬೇರೆ ವಿಷಯಗಳು. ಆದರೂ ಲಕ್ಷಾಂತರ ಜನರು ಈ ಹೊಸ ಕಾನೂನಿನಿಂದ ಸಂಕಷ್ಟಕ್ಕೆ ಸಿಲುಕೋ ಸಾಧ್ಯತೆ ಇದೆ. ಈ ಬಿಲ್ ಪ್ರಕಾರ ಸೆಕ್ರೆಟರಿ ಆಫ್ ಸ್ಟೇಟ್ ಮತ್ತು ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆ ಹೊಸ ನಿಯಮಗಳನ್ನ ರೂಪಿಸಬೇಕಾಗುತ್ತೆ. ಯಾರು ಪೌರತ್ವ ಕಳೆದುಕೊಳ್ತಾರೋ ಅವರನ್ನ ಇಮಿಗ್ರೇಷನ್ ಕಾನೂನಿನ ಅಡಿಯಲ್ಲಿ ವಿದೇಶಿಯರು ಅಂತ ಪರಿಗಣಿಸಲಾಗುತ್ತೆ. ಇಲ್ಲಿ ಒಂದು ಸ್ವಾರಸ್ಯಕರ ಸಂಗತಿ ಇದೆ. ಈ ಮಸೂದೆ ಮಂಡಿಸಿದ ಸೆನೆಟರ್ ಬರ್ನಿ ಮೊರೆನೋ ಮೂಲತಃ ಅಮೆರಿಕದವರಲ್ಲ. ಅವರು ದಕ್ಷಿಣ ಅಮೆರಿಕದ ಕೊಲಂಬಿಯಾ ದೇಶದಲ್ಲಿ ಹುಟ್ಟಿದವರು. ಆದರೆ ಅವರು ತಮ್ಮ ಕೊಲಂಬಿಯಾ ಪೌರತ್ವವನ್ನು ತ್ಯಜಿಸಿ ಸಂಪೂರ್ಣವಾಗಿ ಈಗ ಅಮೆರಿಕದ ಪ್ರಜೆಯಾಗಿದ್ದಾರೆ. ಮೊರೆನೋ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡೊನಾಲ್ಡ್ ಟ್ರಂಪ್ ಬೆಂಬಲದಿಂದ ಸೆನೆಟರ್ ಸ್ಥಾನವನ್ನು ಗೆದ್ರು. ಮೊರೆನೋ ಹೇಳೋದು, ನಾನು ಹದಿನೆಂಟನೇ ವಯಸ್ಸಿನಲ್ಲಿ ಅಮೆರಿಕದ ಪ್ರಜೆಯಾದೆ. ಅದು ನನ್ನ ಜೀವನದ ಅತ್ಯಂತ ದೊಡ್ಡ ಗೌರವ. ಅಮೆರಿಕಕ್ಕೆ ಮಾತ್ರ ನಿಷ್ಠೆ ಅಂತ ಪ್ರಮಾಣ ವಚನ ಸ್ವೀಕರಿಸೋದು ಹೆಮ್ಮೆಯ ವಿಷಯ. ನೀವು ಅಮೆರಿಕನ್ ಆಗಿರ್ಬೇಕಾದ್ರೆ ಆಲ್ ಆರ್ ನಥಿಂಗ್ ಅನ್ನೋ ಹಾಗೆ ಇರಬೇಕು. ದ್ವಿಪೌರತ್ವವನ್ನ ಶಾಶ್ವತವಾಗಿ ಕೊನೆಗಾಣಿಸೋ ಸಮಯ ಬಂದಿದೆ. ಆದ್ರೆ ವಿಚಿತ್ರ ಅಂದ್ರೆ ಬರ್ನಿ ಮೊರೆನೋ ಅವರ ಈ ಮಸೂದೆ ಅವರ ನಾಯಕರಾದ ಡೊನಾಲ್ಡ್ ಟ್ರಂಪ್ ಅವರ ಕುಟುಂಬಕ್ಕೆ ತೊಂದರೆ ಕೊಡಬಹುದು ಅನ್ನೋ ವಿಶ್ಲೇಷಣೆಗಳು ಬರ್ತಾ ಇವೆ. ಮೇರಿ ಜೋರ್ಡನ್ ಅವರ the art of her deal ಪುಸ್ತಕದ ಪ್ರಕಾರ ಅಮೆರಿಕದ ಫಸ್ಟ್ ಲೇಡಿ ಮೆಲಾನಿಯಾ ಟ್ರಂಪ್ ಅಮೆರಿಕದ ಜೊತೆಗೆ ಸ್ಲೋವೇನಿಯಾ ದೇಶದ ಪೌರತ್ವವನ್ನು ಕೂಡ ಹೊಂದಿದ್ದಾರೆ. ಹಾಗೆ ಅವರ ಮಗ ಬ್ಯಾರನ್ ಟ್ರಂಪ್ ಕೂಡ ದ್ವಿಪೌರತ್ವ ಹೊಂದಿದ್ದಾರೆ. ಒಂದ್ ವೇಳೆ ಈ ಕಾನೂನು ಬಂದ್ರೆ ಟ್ರಂಪ್ ಅವರ ಪತ್ನಿ ಮತ್ತು ಮಗ ಕೂಡ ಸ್ಲೋವೇನಿಯಾ ಪೌರತ್ವವನ್ನ ಬಿಡಬೇಕಾಗತ್ತೆ.
ಪ್ರಸ್ತುತ ಅಮೆರಿಕದ ಕಾನೂನು ಒಬ್ಬ ಪ್ರಜೆ ಅಮೆರಿಕ ಮತ್ತು ಇನ್ನೊಂದು ದೇಶದ ಪೌರತ್ವದ ನಡುವೆ ಆಯ್ಕೆ ಮಾಡ್ಕೊಳ್ಳೋಕೆ ಒತ್ತಾಯಿಸುವಂತಿಲ್ಲ. ಅಂದ್ರೆ ಈಗಿನ ನಿಯಮಗಳ ಪ್ರಕಾರ ನೀವು ಅಮೆರಿಕದ ಪ್ರಜೆಯಾಗಿದ್ರೂ ಬೇರೆ ದೇಶದ ಪೌರತ್ವ ಪಡೆಯೋದ್ರಿಂದ ನಿಮ್ಮ ಅಮೆರಿಕದ ಪೌರತ್ವಕ್ಕೆ ಯಾವುದೇ ತೊಂದರೆನೂ ಇಲ್ಲ. ಆದರೆ ಮೊರೆನೋ ಅವರ ಮಸೂದೆ ಜಾರಿಗೆ ಬಂದ್ರೆ ಇವೆಲ್ಲವೂ ಬದಲಾಗುತ್ತೆ. ಈ ಮಸೂದೆ ಪಾಸ್ ಆಗೋದು ಅಷ್ಟು ಸುಲಭ ಅಲ್ಲ. ಇದು ಕಾನೂನು ಹೋರಾಟಗಳನ್ನ ಎದುರಿಸಲೇಬೇಕಾಗುತ್ತೆ. ಯಾಕಂದ್ರೆ ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಅಮೆರಿಕದ ಸುಪ್ರೀಂ ಕೋರ್ಟ್ ದ್ವಿಪೌರತ್ವವನ್ನ ಬೆಂಬಲಿಸ್ತಾ ಬಂದಿದೆ. ಸುಪ್ರೀಂ ಕೋರ್ಟ್ ತೀರ್ಪುಗಳ ಪ್ರಕಾರ ಅಮೆರಿಕದ ಪ್ರಜೆಯೊಬ್ಬರು ಸ್ವಯಂ ಪ್ರೇರಿತವಾಗಿ ಬಿಟ್ಕೊಡದ ಹೊರತು ಅವರ ಪೌರತ್ವವನ್ನ ಕಸಿದುಕೊಳ್ಳೋ ಹಾಗಿಲ್ಲ. ಕೆಲವು ತಿಂಗಳ ಹಿಂದಷ್ಟೇ ಟ್ರಂಪ್ ಆಡಳಿತ ಅಮೆರಿಕದಲ್ಲಿ ಹುಟ್ಟಿನಿಂದಲೇ ಸಿಗೋ ಪೌರತ್ವದ ಬಗ್ಗೆ ಬದಲಾವಣೆ ತರೋಕೆ ಪ್ರಯತ್ನ ಮಾಡ್ತಿತ್ತು. ಆದರೆ ದ್ವಿಪೌರತ್ವದ ಬಗ್ಗೆ ಇನ್ನೂ ಸ್ಪಷ್ಟ ನಿಲುವು ತಗೊಂಡಿಲ್ಲ. ಒಟ್ನಲ್ಲಿ ಸೆನೆಟರ್ ಬರ್ನಿ ಮೊರೆನೋ ಅವರ ಈ Exclusive Citizenship Act ಅಮೆರಿಕದ ವಲಸೆ ನೀತಿಯಲ್ಲೂ ಕೂಡ ಒಂದು ದೊಡ್ಡ ಬದಲಾವಣೆಯನ್ನು ತರೋ ಸಾಧ್ಯತೆ ದಟ್ಟವಾಗಿದೆ.